Hi hello welcome back to my new vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಇದು ಮಂಡೇ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದಾರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಅರ್ಲಿ ಮಾರ್ನಿಂಗ್ ಇವತ್ತು ಸಿಕ್ಸ್ ತರ್ಟಿಗೆ ಎದ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಫೈವ್ ತರ್ಟಿಗೆ ಅಲಾರಾಮ್ ಇಟ್ಟಿದ್ದೆ, ಬಟ್ ಈಗಿರೋ ವೆದರ್ಗೆ ಬೇಗ ಎದ್ದೇಳೋದಕ್ಕೆ ಆಗ್ತಾಯಿಲ್ಲ. ಸೊ ಹಾಗಾಗಿ ಸಿಕ್ಸ್ ತರ್ಟಿಗೆ ಎದ್ದೆ. ಎದ್ಬಿಟ್ಟು ಆಚೆ ನೋಡಿದ್ರೆ ಫುಲ್ಲು ಮಂಜು ಮಂಜಾಗಿ ಈ ಹಿಬ್ನಿ ಬೀಳ್ತಾಯಿತ್ತು. ಅದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ವ್ಯೂ ತುಂಬ ಚೆನ್ನಾಗಿತ್ತು ಮಾತ್ರ. ಮಾರ್ನಿಂಗು ನಮಗೆ ಎದ್ದಿದ ತಕ್ಷಣವೇ ಈ ರೀತಿ ವ್ಯೂ ನೋಡ್ತಾ ಇದ್ದರೆ ಏನೋ ಒಂಥರ ಖುಷಿ ಆಗುತ್ತೆ. ಇಡೀ ದಿನ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ನನ್ನ ಭಾವನೆ. ಸೊ ಹಾಗಾಗಿ ಹೊರ್ಗಡೆ ನೋಡಿ ಎಷ್ಟು ಗ್ರೀನಿಶ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹಾಗೆ ಸಣ್ಣ ಸಣ್ಣ ಹನಿ ಕೂಡ ಬೀಳ್ತಾ ಇತ್ತು, ಮಳೆ ಹನಿ. ಬ್ಯಾಂಗ್ಳೂರಲ್ಲಿ ಹೀಗೆ ಮಳೆ ಹುಯ್ತಾನೆ ಇದ್ದರೆ ಸ್ಕೂಲ್ಗೆ ಹೋಗೋ ಮಕ್ಕಳು, ಆಫೀಸ್ಗೆ ಹೋಗೋರು, ಕೆಲ್ಸಕ್ಕೆ ಹೋಗೋರೆಲ್ಲ ಹೇಗೆ ಹೋಗ್ಬೇಕಂತಲೇ ಗೊತ್ತಾಗ್ತಿಲ್ಲ. ಅಷ್ಟು ಮಳೆಯಪ್ಪ, ಹೇಗೆ ಹೋಗ್ತಾರೋ ಏನು ಮಾಡ್ತಾರೋ. ಆ ಮಕ್ಳುಗಳಿಗಂತೂ ಮಳೆನಲ್ಲಿ ನೆನೆದ್ರೆ ಈಗೀಗಂತೂ ತುಂಬಾ ಜ್ವರ ಬರುತ್ತೆ, ಬೇಗ ಹೋಗೋದೇ ಇಲ್ಲ. ದೊಡ್ಡೋರು ಬಂದ್ರೇ ಸಹಿಸೋಕ್ಕಾಗಲ್ಲ. ಸೊ ಇನ್ನು ಚಿಕ್ಕ ಮಕ್ಳು ಬಂದರೆ ಹೇಗೆ ತಡ್ಕೋತಾರೋ ಏನೋ ಗೊತ್ತಿಲ್ಲ ಪಾಪ. ನಿಜವಾಗ್ಲೂ ಈ ವೆದರು ಈ ಮಂಗಳೂರು ಸೈಡಲ್ಲಿ ಅಥವಾ ಈ ಮಡಿಕೇರಿ ಸೈಡಲ್ಲಿ ಬಂದಾಗ ನೋಡೋಕ್ಕೆ ಒಂಥರ ಖುಷಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಬಟ್ ಆದರೆ ಬ್ಯಾಂಗ್ಳೂರಲ್ಲಿ ಈ ರೀತಿ ಕಂಟಿನ್ಯೂಸ್ ಆಗಿ ಬರ್ತಾನೆ ಇದ್ದರೆ ನಿಜ ನೋಡೋಕ್ಕೆ ಒಂಥರ ಬೇಜಾರಾಗುತ್ತೆ. ಸೊ ಖುಷಿ ಎಷ್ಟು ಕೊಡುತ್ತೋ ಬೇಜಾರು ಕೂಡ ಅಷ್ಟೇ ಕೊಡುತ್ತೆ. ಹಾಗೆ ನಾನು ಮೊನ್ನೆ ಎಲ್ಲ ಬಾಕ್ಸ್ ತೊಗೊಂಡಿದ್ದೆ ಅಂತ ನಿಮಗೆ ತೋರಿಸಿದ್ದೆ. ಸೊ ಅದು ತೊಗೊಂಡ್ಮೇಲೆ ಯಾವ ರೀತಿ ಜೋಡಿಸ್ಕೊಂಡಿದ್ದೀನಿ ಅಂತಲೂ ಕೂಡ ಸ್ವಲ್ಪ ಹಾಗೆ ಜಸ್ಟ್ ಒಂದು ಕ್ಲಿಪ್ಪಿಂಗ್ನ ಮಾತ್ರ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಬನ್ನಿ, ಎದ್ದಿದ ತಕ್ಷಣ ನಾನು ಏನು ಮಾಡ್ತೀನಿ ಅಂತ ನಿಮಗೆ ಹೇಳ್ತೀನಿ. ಸೊ ಯೂಶ್ವಲಿ ನಾನು ಯಾವಾಗ್ಲೂ ಒಂದು ಜೀರಿಗೆ ನೀರು ಇಲ್ಲ ಸೋಂಪಕಾಳು ನೀರು, ಅಜ್ವೈನ ನೀರು ಈ ರೀತಿ ತಗೋತಾ ಇರ್ತೀನಿ. ಸೊ ಹಾಗೆ ಇವತ್ತು ಕೂಡ ನಾನು ನೀರನ್ನ ಕಾಯಕ್ಕಿಟ್ಟು ಇವತ್ತು ಒಂದು ಸ್ಪೂನ್ ಅಜ್ವೈನ ಹಾಕ್ಕೊಂಡು ಚೆನ್ನಾಗಿ ಕುದಿಸಿ ನೀರನ್ನು ತಗೋತಾ ಇದ್ದೀನಿ. ವೆಯ್ಟ್ ಲಾಸಿಗೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಸುಮಾರು ಜನ ತುಂಬ ವೆಯ್ಟ್ ಇದ್ದೀನಿ, ನನಗೆ ಏನು ಮಾಡಿದ್ರೂ ನಾನು ಸಣ್ಣನೇ ಆಗ್ತಾಯಿಲ್ಲ, ಹಾಗೆ ಹೀಗೆ ಅಂತ ಅಂದ್ಕೊಂಡು ಅವ್ರಿಗೆ ಅವರೇ ಡಾಕ್ಟ್ರ್ ಆಗಿಬಿಟ್ಟಿರ್ತಾರೆ. ಸೊ ಆ ರೀತಿ ಎಲ್ಲ ಯೋಚನೆ ಮಾಡಬೇಡಿ. ಈ ಥರ ಅಜ್ವೈನ ನೀರನ್ನ ನೀವು ಕಂಟಿನ್ಯೂಸ್ ಆಗಿ ಒನ್ ಮಂತ್ ಕುಡಿತಾ ಬನ್ನಿ, ನಿಜವಾಗ್ಲೂ ನಿಮಗೆ ರಿಸಲ್ಟ್ ಪಕ್ಕ ನೀವು ನೋಡ್ತೀರಾ. ತುಂಬಾ ಎಫೆಕ್ಟಿವ್ ಡ್ರಿಂಕ್ ಅಂತಲೇ ಹೇಳ್ಬೋದು. ಸೊ ಬನ್ನಿ, ಇವತ್ತಿನ ಮಾರ್ನಿಂಗ್ ದಿನದಿಂದ ನೈಟ್ವರೆಗೂ ಏನೆಲ್ಲ ನನ್ನ ರುಟೀನ್ ನಡೆಯುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ವ್ಲಾಗ್ ಮುಖಾಂತರ ತೋರಿಸ್ತಾ ಇದ್ದೀನಿ. ಈ ತಂಪಾಗಿರೋ ಮಳೆಯಲ್ಲಿ ತಣ್ಣಗೆ ಬರ್ತಿರೋ ಗಾಳಿ ಜೊತೆ ಬಿಸಿ ಬಿಸಿಯಾಗಿರುವಂಥ ಅಜ್ವೈನ ನೀರನ್ನ ಕುಟ್ಕೊಂಡು ಸೊ ಈ ದಿನನ ಶುರು ಮಾಡ್ತಾಯಿದ್ದೀನಿ. ನೀರನ್ನೆಲ್ಲ ಕುಡ್ದಿದ್ದಾದ ನಂತರ ನಾನು ಬ್ರೇಕ್ಫಾಸ್ಟಿಗೆ ಇವತ್ತು ಕಡುಬನ್ನ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಅಂತೂ ಇದು ತುಂಬಾ ಫೇಮಸ್ಸು, ಹಾಗೆ ಫೇವ್ರೆಟ್ ಕೂಡ. ನಮ್ಮ ಕಡೆ ಅಂತಂದರೆ ನನ್ನ ನಮ್ಮ ತಾಯಿ ಮನೆ ಕಡೆ ಅಲ್ಲ, ಗಂಡನ ಮನೆ ಕಡೆ. ಸೊ ಮಡಿಕೇರಿನಲ್ಲಿ ನಮ್ಮ ಅತ್ತೆಗೆ ಅಂತೂ ತುಂಬಾ ಇಷ್ಟ, ಅವ್ರು ಯಾವಾಗಲೂ ಮಾಡ್ತಾನೆ ಇರ್ತಾರೆ ಕಡುಬು. ಅವ್ರು ನನಗೆ ಹೇಳ್ಕೊಟ್ಟಂಥ ಕಡುಬನ್ನೇ ಇವತ್ತು ನಾನು ಮಾಡ್ತಾಯಿದ್ದೀನಿ. ಸುಮಾರು ವರ್ಷಗಳಿಂದನೂ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ನಿಮಗೂ ಕೂಡ ತೋರಿಸೋಣ ಅಂತ ಹೇಳ್ಬಿಟ್ಟು ಇವತ್ತು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು, ತುಂಬ ಚೆನ್ನಾಗಿರುತ್ತೆ ಕೂಡ, ನೀವು ಟ್ರೈ ಮಾಡಿ ನೋಡಿ. ಹಾಗೆ ಹೇಗೆ ಮಾಡೋದಂತನೂ ಕೂಡ ನಾನು ಹೇಳ್ಬಿಡ್ತೀನಿ.
ನಾನಿಲ್ಲಿ ಎರಡು ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೀನಿ, ಅದಕ್ಕೆ ನಾಲ್ಕು ಗ್ಲಾಸ್ ನೀರನ್ನು ಹಾಕ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡ್ತಾಯಿದ್ದೀನಿ. ಸುಮಾರು ಜನಕ್ಕೆ ಇವಾಗ ಕೆಲವ್ರ ಮನೆಯಲ್ಲಿ ಐದಾರು ಜನ ಇರ್ತಾರೆ ಅಥವಾ ನಾಲ್ಕೈದು ಜನ ಇರ್ತಾರೆ. ಈ ಥರ ಇರೋರಿಗೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳೋದಕ್ಕೆ ನಾನು ಅಳತೆ ಪ್ರಕಾರವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಆಮೇಲೆ ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಬೇಕಾದ್ರೆ ಒಂದು ಇಬ್ರಿಗೆ ಮಾಡೋ ಥರ ನಾನು ಹೇಗೆ ಮಾಡ್ಬೋದು ಅಂತೇಳಿ ಕೂಡ ತಿಳಿಸ್ಕೊಡ್ತೀನಿ. ಇವಾಗ ಸದ್ಯಕ್ಕೆ ನಾಲ್ಕು ಗ್ಲಾಸ್ ನೀರನ್ನ ಹಾಕ್ಕೊಂಡಿದ್ದೀನಿ. ಅದನ್ನು ಕುದ್ದಿದ ನಂತರ ಅಕ್ಕಿನ ಚೆನ್ನಾಗಿ ಮುಂಚೆನೇ ನಾವು ಇರೋ ದಿನಗಳಲ್ಲಿ ತೊಳೆದು ಅದನ್ನು ಬಿಸಿಲಲ್ಲಿ ಒಣಗಿಸ್ಕೊಂಡು ಅದು ಡ್ರೈ ಆದಮೇಲೆ ನಂತರ ಅದನ್ನು ನುಚ್ಚಕ್ಕಿಯಾಗಿ ನಾನು ಮಿಕ್ಸಿನಲ್ಲಿ ಹಾಕಿ ಉಡಿ ಉಡಿಯಾಗಿ, ಈಗ ಇಡ್ಲಿಗೆ ನಾವು ರವೆ ರವೆ ಥರ ರುಬ್ಕೊತೀವಲ್ವ, ಅದೇ ರೀತಿ ನೀರು ಹಾಕ್ಕೊಳ್ದೇ ಪುಡಿ ಮಾಡ್ಕೋಬೇಕು. ನುಣ್ಣಗೆ ಮಾಡ್ಕೋಬೇಡಿ, ನುಚ್ಚಾಗಿ ಮಾಡ್ಕೊಳ್ಳಿ. ನಿಮ್ಗೆ ಕಾಣಿಸ್ತಿರ್ಬೋದು ಎಷ್ಟು ನುಚ್ಚಾಗಿ ಕಾಣಿಸ್ತಿದೆ ಅಂತ. ಆ ಥರ ನಿ ಸಣ್ಣದಾಗಿ ಪುಡಿ ಪುಡಿ ಆಗಿ ರವೆ ಥರ ಹುರ್ ರುಬ್ಕೋಬೇಕು. ರುಬ್ಕೊಂಡಿದ ನಂತರ ಕಾದಿರೋಂಥ ಚೆನ್ನಾಗಿ ನೀರಿಗೆ ಅದನ್ನು ಗಂಟು ಬರ್ದಾಗೆ ಈ ಉಪ್ಪಿಟ್ಟಿನ ರವೆನ ನಾವು ಉಪ್ಪಿಟ್ಟು ಮಾಡುವಾಗ ಹೇಗೆ ಹುಯ್ಕೊತೀವೋ ಅದೇ ರೀತಿ ಹುಯ್ಕೊಂಡು ಹದವಾಗಿ ನೀಟಾಗಿ ಲೋ ಫ್ಲೇಮ್ನಲ್ಲೇ ಅದನ್ನು ಚೆನ್ನಾಗಿ ತಿರುಗ್ತಾ ತಿರುಗ್ತಾ ಒಂದು ಗಂಟಿಲ್ದಾಗೆ ಅದನ್ನು ತಿರುಗ್ಕೊಳ್ಳಿ. ತಿರುಗಿದ ನಂತರ ಅದನ್ನು ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಡಿ, ಆವಾಗ ಗಟ್ಟಿ ಆಗುತ್ತೆ. ಗಟ್ಟಿ ಆದ ನಂತರ ಅದನ್ನು ಚೆನ್ನಾಗಿ ಈ ರವೆ ಉಂಡೆ ಸೈಜ್ ಮಾಡ್ಕೊತೀವಲ್ವ, ಇಲ್ಲ ಅಥವಾ ಈ ನಿಂಬೆಹಣ್ಣಿನ ಗಾತ್ರ ಸೈಜು, ಈ ಸೈಜು ನಿಮ್ಗೆ ಯಾವ ಸೈಜ್ ಬೇಕೋ ಆ ರೀತಿ, ಅಥವಾ ನಿಮ್ಗೆ ಯಾವ ರೀತಿ ಆಕಾರ ಬೇಕೋ ಆ ರೀತಿಯಾಗಿ ಕೂಡ ನೀವು ಮಾಡ್ಕೋಬೋದು. ಉದ್ದಕ್ಕೆ ಮಾಡ್ಕೋಬೋದು, ಇಲ್ಲ ಗುಂಡಕ್ಕೆ ಮಾಡ್ಕೋಬೋದು, ಇಲ್ಲ ರೌಂಡಕ್ಕೆ ಮಾಡ್ಕೋಬೋದು. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಅದನ್ನು ಮಾಡಿಕೊಂಡು ಎಲ್ಲದನ್ನು ಪಾತ್ರೆಯಲ್ಲಿ ಇಟ್ಕೊಂಡು ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ನಾನಿಲ್ಲಿ ಇಡ್ಲಿ ಪಾತ್ರೆಗೆ ಹಾಕೋತಾ ಇದ್ದೀನಿ, ಯಾಕೆಂದರೆ ಬೇಯೋ ಪಾತ್ರೆ ನಮ್ಮಲ್ಲಿ ಇರುವಂಥದ್ದು ಇಡ್ಲಿನೇ. ಸೊ ಹಾಗಾಗಿ ಇಡ್ಲಿ ಪಾತ್ರೆಗೆ ಹಾಕೋತಾ ಇದ್ದೀನಿ. ನನಗೆ ಬಾಳೆದೆಲೆ ಸಿಗಲಿಲ್ಲ. ಸೊ ನಿಮಗೆ ಸಿಕ್ಕಿದ್ರೆ ಖಂಡಿತವಾಗ್ಲೂ ಈ ಪಲಾವ್ ಎಲೆ, ಬಾಳೆದೆಲೆ ಈ ರೀತಿ ಸಿಕ್ಕಿದ್ರೆ ಹಾಕ್ಕೊಳ್ಳಿ. ಬೆಳೆದಿರೋ ಅಂಥ ಬಾಳೆದೆಲೆ ಆಗಿರಬೇಕು, ಹಾಗೆ ಬೆಳೆದಿರೋ ಅಂಥ ಪಲಾವ್ ಎಲೆ. ಆಮೇಲೆ ಅಂಗಡಿಯಿಂದ ಸಿಗೋ ಪಲಾವ್ ಎಲೆ ಅಂದ್ಕೊಂಡು ತೊಗೊಬಂದು ಮಾಡೋಕ್ಕೋಗಬೇಡಿ. ಬೆಳೆದಿರೋ ಪಲಾವ್ ಎಲೆನೇ ಸಿಗುತ್ತೆ, ಅದು ತುಂಬ ಗಮ್ ಅಂತ ಇರುತ್ತೆ, ಚೆನ್ನಾಗಿರುತ್ತೆ. ಹಾಗೆ ಶುಂಠಿ ಎಲೆಗಳು ಸಿಕ್ಕಿದ್ರು ಕೂಡ ಹಾಕಿ ನಾವು ಬೇಯಿಸ್ಕೋಬೋದು. ತುಂಬ ರುಚಿ ರುಚಿಕರವಾಗಿರುತ್ತೆ, ಗಮನ ಕೂಡ ಅಷ್ಟೇ ಚೆನ್ನಾಗಿ ಬರ್ತಾ ಇರುತ್ತೆ. ಸೊ ಈಗ ಇಡ್ಲಿ ಪಾತ್ರೆಗೆ ಅದನ್ನೆಲ್ಲ ಹಾಕ್ಕೊಂಡು ನಾನು ಲೋ ಫ್ಲೇಮಲ್ಲಿ ಒಂದು ಇಪ್ಪತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೋತೀನಿ. ಅದು ಬೆಂದಿದ ನಂತರ ಅದಕ್ಕೆ ಅಂತ ನಾನಿಲ್ಲಿ ಸ್ವಲ್ಪ ಹೆಸ್ರು ಕಾಳನ್ನು ಹಾಕ್ಕೊಂಡು ದಾಲ್ ಥರ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಚಟ್ನಿ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು, ಅಥವಾ ಸಾಗು ಆಗಿರ್ಬೋದು, ಕುರ್ಮಾ ಆಗಿರ್ಬೋದು, ಏನೇ ಮಾಡಿಕೊಂಡ್ರೂ ಕೂಡ ತುಂಬ ಚೆನ್ನಾಗಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ಕೂಡ ಟೇಸ್ಟು ಕಾಂಬಿನೇಷನು. ನಾನು ಒಂದೊಂದು ಸರಿ ಚಟ್ನಿ ಮಾಡ್ಕೊತೀನಿ ಇದಕ್ಕೆ, ಒಂದೊಂದು ಸರಿ ಸಾಗು ಮಾಡ್ತೀನಿ, ಇಲ್ಲ ಸಾಂಬಾರು ಮಾಡ್ಕೋತೀನಿ, ತಿಳಿ ಸಾಂಬಾರು. ಸೊ ಇಲ್ಲ ಅಂದರೆ ಹಣಬೆ ಸಿಕ್ಕಿದ್ರು ಹಣಬೆ ಸಾಂಬಾರನ್ನು ಮಾಡ್ಕೋತೀನಿ. ಆ ಥರ ಏನಾದರೂ ಇದಕ್ಕೆ ಕಾಂಬಿನೇಷನಾಗಿ ಮಾಡ್ಕೋಬೋದು. ಇವತ್ತು ನಾನು ಹೆಸ್ರು ಕಾಳನ್ನು ಹಾಕಿ ಚಿಕನ್ ಮಸಾಲೆ ಅಂದರೆ ಚಿಕನ್ ಸಾಂಬಾರು ಮಾಡುವಂಥ ಮಸಾಲೆ ಗ್ರೇವಿ ಇರುತ್ತಲ್ಲ, ಸೊ ಅದೇ ರೀತಿಯಲ್ಲೇ ನಾನು ಸ್ವಲ್ಪ ಇವತ್ತು ತಿಳಿಯಾಗಿ, ಅಷ್ಟು ತಿಳಿನೂ ಅಲ್ಲ ಅಷ್ಟು ಗಟ್ಟಿನೂ ಅಲ್ಲ, ಆ ರೀತಿಯಾಗಿ ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಸಾಂಬಾರನ್ನ ಓಪನ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾದಮೇಲೆ ಒಂಚೂರು ಗಟ್ಟಿ ಆಗುತ್ತೆ ಸಾಂಬಾರು. ಆ ಒಂದು ದಾಲ್ಗೆ ಅಂದರೆ ಈ ಒಂದು ಸಾಂಬಾರಿಗೆ ನಾವು ಕಡುಬನ್ನ ಹಾಕ್ಕೊಂಡು ತಿನ್ನೋವಾಗ ಒಳ್ಳೆ ರುಚಿ ಕೊಡ್ತಾ ಇರುತ್ತೆ, ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಕೆಲವ್ರು ಕೇಳ್ಬೋದು, ಅದು ರೌಂಡಾಗಿರುತ್ತೆ ಗುಂಡು ಗುಂಡಿಗೆ, ಅದನ್ನು ಹೇಗೆ ಹೆಂಗೆ ತಿನ್ನೋದು, ಯಾವ ಥರ ತಿನ್ನೋದು, ಚೆನ್ನಾಗಿರುತ್ತಾ ಅಂತ. ಸೊ ನಾನು ನಿಜವಾಗ್ಲೂ ಒಂದು ಕಡುಬನ್ನ ತಿನ್ನೋವಾಗ ನೋಡಿದ್ದೀನಿ, ಸ ಸುಮಾರು ಜನ ಅದನ್ನೆಲ್ಲ ಪುಡಿ ಪುಡಿ ಮಾಡಿಕೊಂಡು ಈ ಉಪ್ಪಿಟ್ಟು ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿಂತಾರೆ, ಅನ್ನ ಕಲಿಸ್ಕೊಂಡು ತಿನ್ನಂಗೆ. ಹಂಗೆ ಮಾಡ್ಕೊಂಡು ತಿನ್ನೋರ್ಗೆ ಏಂತಕ್ಕೆ ಸುಮ್ಮನೆ ನಾವು ಕಡುಬನ್ನ ಮಾಡಬೇಕು, ಕಲಿಸ್ಬಿಟ್ಟು ನೀರು ಇದು ಕೊಡ್ಬೋದಲ್ವ ಬೇಯಿಸಿ ಅಂತ. ಆದರೆ ಕಡುಬು ಅಂದರೆ ಅದನ್ನೊಂಥರ ಸ್ಪೆಷಲ್, ಅದನ್ನಿಂದ ನೀಟಾಗಿ ಮುರ್ಕೊಂಡು ಸಾಂಬಾರಲ್ಲಿ ಹೆಚ್ಕೊಂಡು ಗ್ರೇವಿ ಜೊತೆಗೆ ಹೆಚ್ಕೊಂಡು ತಿನ್ಬೋದು, ಚಿ ನೀಟಾಗಿ ತಿನ್ಬೋದು. ಕೆಲವರು ಒಂಥರ ತಿಂತಾರೆ, ಸೊ ನನಗೆ ಆ ಥರ ಇಷ್ಟ ಆಗಲ್ಲ. ಕೆಲವೊಂದು ಐಟಮ್ನ ಆ ರೀತಿ ತಿಂದರೆ ಟೇಸ್ಟ್ ಕೊಡುತ್ತೆ, ಇನ್ನು ಕೆಲವೊಂದನ್ನು ಹಂಗೆ ತಿಂದರೆ ಏನು ಅದು ರುಚಿನೇ ಗೊತ್ತಾಗಲ್ಲ. ಸೊ ಹಾಗೆ ಬ್ರೇಕ್ಫಾಸ್ಟ್ನ ಮುಗಿಸಿದ ನಂತರ ಆಚೆ ಬಂದು ನೋಡ್ತೀನಿ, ಸಿಕ್ಕಾಪಟ್ಟೆ ಮಳೆ, ಮಳೆ ಜೊತೆ ಹಾಗೆ ಮತ್ತೆ ಮಧ್ಯಾಹ್ನಕ್ಕೆ ಅಡುಗೆನ ಮಾಡಿಕೊಂಡೆ. ಇವತ್ತು ಮಳೆ ತುಂಬ ಬರ್ತಾಯಿತ್ತಲ್ವ, ಸೊ ಹಾಗಾಗಿ ಸ್ವಲ್ಪ ಚೆನ್ನಾಗಿರಲಿ ಅಂತೇಳಿ ಬಿಸಿ ಬಿಸಿಯಾಗಿ ರಸಂ ಮಾಡಿಕೊಂಡು ಅನ್ನ ಮಾಡಿಕೊಂಡು ಒಂದು ಸೌತೆಕಾಯಿ ಹಚ್ಕೊಂಡು ಇವತ್ತಿನ ಮಧ್ಯಾಹ್ನ ಊಟವನ್ನು ತಗೋತಾ ಇದ್ದೀನಿ. ಈ ಚಳಿ ಚಳಿಯಾದಂತಹ ಮಳೆ ಜೊತೆಗೆ ಒಳ್ಳೆ ರಸಂನ ಊಟ ಮಾಡ್ತಿದ್ರೆ ಏನೋ ಒಂಥರ ಆನಂದ. ಸೊ ಹಾಗಾಗಿ ರಸಮಲ್ಲಿ ಊಟ ಮಾಡಿಕೊಂಡೆ. ಹಾಗೆಯೇ ನಾನು ನಿಮಗೆ ಬೆಳಗ್ಗೆ ಹೇಳ್ದಾಗೆ ಕಿಚನ್ನ ಹೇಗೆಲ್ಲ ಮೇಕ್ ಓವರ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಒಂದು ಕ್ಲಿಪ್ಪಿಂಗ್ನ ಹಾಕ್ತಾಯಿದ್ದೀನಿ. ಸೊ ನೋಡ್ತಿರ್ಬೋದು, ಫಸ್ಟು ಒಂದು ಲೇಯರ್ ಬಂದುಬಿಟ್ಟು ದೊಡ್ಡ ದೊಡ್ಡ ಬಾಕ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಅಂದರೆ thousand five hundred M L ಬಾಕ್ಸ್ಗಳನ್ನ ಇಟ್ಟು ಅದ್ರ ಮೇಲೆ ನಾನು ಫೈವ್ ಹಂಡ್ರೆಡ್ ಎಮ್ ಎಲ್ ಬಾಕ್ಸ್ಗಳನ್ನ ಇಟ್ಟು ಮುಂದೆ ಒಂದು ಮಸಾಲ ಬಾಕ್ಸ್ಗಳು ಬರುತ್ತಲ್ಲ ಅದನ್ನೆಲ್ಲ ಇಟ್ಕೊಂಡಿದ್ದೀನಿ. ಅದ್ರ ಕೆಳಗಡೆ ಇಲ್ಲಿ ಒಂದು ಎರಡು ರ್ಯಾಕ್ಗಳನ್ನ ತೊಗೊಂಡಿದ್ದೀನಿ. ಸೊ ಆ ಸ್ಟೀಲ್ ರ್ಯಾಕಲ್ಲಿ ಈ ರೀತಿ ಚಿಕ್ಕ ಚಿಕ್ಕ ಮಸಾಲ ಸ್ಪೈಸಿದು ಇದರದ್ದೆಲ್ಲನೂ ಈ ಥರ ಬಾಕ್ಸಲ್ಲೇ ಹಾಕ್ಕೊಂಡು ಎರಡೂ ಒಂದು ಲೇಯರ್ಗೆ ನಾನು ಈ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವ, ಎಷ್ಟು ಕ್ಯೂಟಾಗಿ. ಹಾಗೆ ನನ್ನ ಹತ್ರ ವುಡನ್ ಸೌಟ್ಗಳೆಲ್ಲ ಇತ್ತು, ಸೊ ಹಾಗಾಗಿ ಆ ವುಡನ್ ಸೌಟ್ಗಳ್ನು ಕೂಡ ಒಂದು ಕಡೆ ಇಟ್ಟು ಆಯಿಲ್ ಬಾಟಲ್ಗಳೆಲ್ಲ ಒಂದು ಕಡೆ ಹಾಕಿ ನೀಟಾಗಿ ಈ ರೀತಿ ಜೋಡಿಸ್ಕೊಂಡಿದ್ದೀನಿ. ಬೇರೆ ಇನ್ನೇನು ಚೇಂಜಸ್ ಮಾಡಿಲ್ಲ, ಜಸ್ಟ್ ಸದ್ಯಕ್ಕೆ ಇವಾಗ ಇಷ್ಟೇ ನಾನು ಚೇಂಜಸ್ ಮಾಡಿರೋದು. ಮುಂಚೆ ನಾನು ನಿಮಗೆ ತೋರಿಸಿದ್ದೆ ಕಿಚನ್ ಮೇಕಓವರ್ ಹೇಗೆ ಮಾಡ್ಕೊಂಡಿದ್ದೀನಿ ಅಂತ. ಸೊ ಹಾಗಾಗಿ ಎಲ್ಲನೂ ತೋರ್ಸೋಕೆ ಹೋಗ್ತಿಲ್ಲ, ಜಸ್ಟ್ ಅಷ್ಟು ಮಾತ್ರ ತೋರಿಸ್ದೆ, ಅಲ್ಲಿ ಮಾತ್ರ ಅಷ್ಟೇ ನಾನು ಚೇಂಜಸ್ ಮಾಡ್ಕೊಂಡಿದ್ದಿದ್ದು. ಹಾಗಾಗಿ ಇವಾಗ ನಾನು ರಾತ್ರಿ ಊಟಕ್ಕೆ ಏನು ಮಾಡ್ಬೋದು, ಏನು ಮಾಡ್ಕೊಂಡು ತಿನ್ನೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಹೇಗಿದ್ರೂ ಬೆಳಗ್ಗೆ ಕಡುಬೆಲ್ಲ ತಿಂದಿದ್ವಿ, ಹಾಗೆ ಮಧ್ಯಾಹ್ನ ರಸಂ ತಿಂದಿದ್ವಿ.
ಮತ್ತು ಎಂತಕ್ಕೆ ನೈಟು ಬೇರೆ ಏನೋ ಅಡುಗೆ ಮಾಡ್ಕೊಳ್ಳೋದು, ಸ್ವಲ್ಪ ಇನ್ನೂ ಕಡುಬೆಲ್ಲ ಉಳ್ಕೊಂಡಿತ್ತು, ಇನ್ನೂ ಸ್ವಲ್ಪ ರಸಮೆಲ್ಲ ಇತ್ತು. ಹಾಗಾಗಿ ಒಂದು ಗ್ಲಾಸ್ ರಸಮ್ನ ಕುಡ್ದೆ. ಕುಡ್ದಿದ್ದಾದಮೇಲೆ ನೈಟಿಗೆ ಏನಾದರೂ ಸ್ಮೂತಿ ಥರ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು, ಹೇಗಿದ್ರೂ ಬಟರ್ ಫ್ರೂಟ್ ಇತ್ತಲ್ವ, ಸೊ ಹಾಗಾಗಿ ಅದನ್ನೇ ಇವತ್ತು ಸ್ಮೂತಿ ಮಾಡ್ಕೊಂಬಿಡೋಣ ನೈಟಿಗೆ ಅಂತೇಳಿ ಇವಾಗ ನೈಟು ನಾನು ಬಟರ್ ಫ್ರೂಟ್ನ ಇಲ್ಲಿ ಮಾಡ್ತಾಯಿದ್ದೀನಿ. ಸೊ ನಿಜವಾಗ್ಲೂ ಬಟರ್ ಫ್ರೂಟು ತುಂಬಾ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು ಮಾತ್ರ, ಸಖತ್ತಾಗಿತ್ತು. ಇದಕ್ಕೆ ನಿಜವಾಗ್ಲೂ ಸುಮ್ಮನೆ ಬಂದಿಲ್ಲ ಬಟರ್ ಫ್ರೂಟ್ ಅಂತ ಹೆಸರು. ಬೆಣ್ಣೆ ಹಾಗೆ ಇದೆ ಹಣ್ಣಂತೂ ಸಖತ್ತಾಗಿತ್ತು. ಮುಟ್ರೆ ಮುನಿ ಅನ್ನೋ ಥರ ಸಾಫ್ಟಾಗಿತ್ತು. ತಿಂತಾಯಿದ್ರೆ ಅದ್ರ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಅದು ಹೇಗೆ ಹೇಳಿ ವರ್ಣಿಸ್ಬೇಕು ಗೊತ್ತಾಗ್ತಿಲ್ಲ, ಅಷ್ಟು ಚೆನ್ನಾಗಿತ್ತು ಮಾತ್ರ. ಸೊ ಇವಾಗ ಇದನ್ನು ಮಾಡ್ತಾಯಿದ್ದೀನಿ. ಇದನ್ನು ಮಾಡೋದನ್ನು ನೋಡ್ಕೊಂಡು ಬನ್ನಿ. ಏನಿಲ್ಲ, ಜಸ್ಟು ಹಾಗೆ ಹಣ್ಣನ್ನು ಮೇಲಿರೋ ಸಿಪ್ಪೆನೆಲ್ಲ ಬಿಡಿಸಿ ಅದನ್ನು ತೆಗೆದು ನೀಟಾಗಿ ಅದರಲ್ಲಿರುವಂತಹ ಬಿತ್ತವನ್ನು ತೆಗೆದು ಈಗ ನೀಟಾಗಿ ಹಣ್ಣನ್ನೆಲ್ಲ ಕಟ್ ಮಾಡಿಕೊಂಡು ಅದನ್ನು ಜಾರಿಗೆ ಹಾಕೋತಾ ಇದ್ದೀನಿ. ಜಾರಿನ ಜೊತೆಗೆ ಸ್ವಲ್ಪ ಸಕ್ಕರೆಯನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಜೊತೆಗೆ ಹಾಲನ್ನು ಕೂಡ ಹಾಕೋತಾ ಇದ್ದೀನಿ. ಕಾಯಿಸಿರುವಂಥ ಹಾಲನ್ನು ಹಾಕ್ಕೊಳ್ಳಿ. ಕಾಯಿಸಿರುವಂಥ ಹಾಲನ್ನು ಹಾಕ್ಕೊಂಡು ಹಣ್ಣನ್ನೆಲ್ಲ ಸ್ಮ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಇವಾಗ ಸ್ಮೂತಿಯಾಗಿ ನಾವು ನೀಟಾಗಿ ಗ್ರೈಂಡ್ ಮಾಡ್ಕೊಂಬಿಡೋಣ. ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡ ನಂತರ ಅದನ್ನು ರುಬ್ಬಿದ ನಂತರ ಎರಡು ಗ್ಲಾಸ್ಗಳಿಗೆ ಅದನ್ನು ಫಿಲ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ಮೂತಿ ಮೇಲೆ ಡೆಕೋರೇಟಿವ್ ಆಗಿರಲಿ ಅಂತ ಹೇಳ್ಬಿಟ್ಟು ಸೀಡ್ಸ್ಗಳನ್ನೆಲ್ಲ ಹಾಕೋತಾ ಇದ್ದೀನಿ. ಹಾಗೆ ಚಿಯಾ ಸೀಡ್ಸನ್ನು ಕೂಡ ಮೇಲ್ಗಡೆ ಸ್ವಲ್ಪ ಹಾಗೆ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಹೆಲ್ತಿಗೂ ಕೂಡ ಒಳ್ಳೆಯದು ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಎಲ್ಲ ಹಾಕ್ಕೊಂಡು ಡೆಕೋರೇಟಿವ್ ಆಗಿ ನೀಟಾಗಿ ಚೆನ್ನಾಗಿ ಕಾಣಿಸೋ ಹಾಗೆ ಮಾಡಿ ಹಾಕಿಬಿಟ್ಟು ಇವತ್ತು ಅದನ್ನು ನಾನು ನೈಟ್ ಊಟಕ್ಕೆ ತಗೋತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿತ್ತು, ಚೆನ್ನಾಗಿತ್ತು ಕೂಡ, ಟೇಸ್ಟ್ ಅಂತೂ ಸಕ್ಕತ್ತಾಗಿತ್ತು. ನೀವು ಒಂದು ಸತಿ ನಿಮ್ಮ ಹತ್ರ ಬಟರ್ ಫ್ರೂಟ್ ಸಿಕ್ಕಿದ್ರೆ ತೊಗೊಂಡು ಬಂದರೆ ಮಾಡಿಕೊಂಡು ಇದೇ ರೀತಿ ತಿನ್ನಿ, ಕುಡೀರಿ. ಇದನ್ನು ಜ್ಯೂಸಾಗಿ ಕೂಡ ಮಾಡ್ಕೊಬೋದು, ಇಲ್ಲ ಸ್ಮೂತಿಯಾಗಿ ಕೂಡ ಮಾಡ್ಕೊಬೋದು. ತುಂಬಾ ಚೆನ್ನಾಗಾಗಿತ್ತು ಮಾತ್ರ. ನೋಡಿದ್ರಲ್ಲ ಇವತ್ತಿನ ರುಟೀನ್ ಹೇಗಿತ್ತು. ಯಾರಿಗೆಲ್ಲ ನನ್ನ ಇವತ್ತಿನ ವ್ಲಾಗ್ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಕೊನೆವರೆಗೂ ವಿಡಿಯೋ ನೋಡೋದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye, thanks for watching.